ಯಾರ್ಯಾರಿಗೋ ಹುಲಿ ಅಂತ ಕರೀತಾರೆ, ಆ ಹುಲಿ ಅಲ್ಲ, ಸಿಂಹನ ಹೆಂಗೆ ಅವ್ರು ಬಗದ್ರು ಅನ್ನೋದನ್ನ ನೋಡಬೇಕು ಅಂದ್ರೆ ಸಿನಿಮಾ ಬಂದು ನೋಡಿ.
ಇವಾಗ ನಾವು ಮೂವಿ ನೋಡಿ ನಿಜ ಹಿಂಗಿದ್ರ ನಮ್ಮ ರಾಜರು ಅಂತಾನೆ ಅನ್ಸುತ್ತೆ. ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಈ ರಾಜರ ಬಗ್ಗೆ ಯಾಕೆ ಮಾತಾಡಲ್ಲ?
ಶಿವಾಜಿ ಮಹಾರಾಜನ ಯಾರೋ ಒಬ್ಬರು ಕನ್ನಡ ಪರ ಸಂಘಟನೆಗಳು ಅಂತ ಹೇಳ್ಕೊಂಡು ಓಡಾಡ್ತಾರೆ, ಶಿವಾಜಿ ಮಹಾರಾಜ್ ಅಂತ ಬರ್ದಿದ್ದಾರೆ, ನಾಚಿಕೆ ಆಗಲ್ವಾ ಅವರಿಗೆಲ್ಲ?
ಸಾಂಬಾಜಿ ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಅವ್ರನ್ನೆಲ್ಲ ಹಿಡ್ಕೊಟ್ಟವ್ರು ಯಾರು? ಇದೇ ನಮಕ್ ಹರಾಮ್ ಹಿಂದೂಗಳೇನೆ.
It's must and should watch for all the Indians.
ಅದ್ಭುತವಾದಂತಹ ಒಂದು ಮೂವಿ ಇದು.
ಎಲ್ಲರೂ ಜಾತಿ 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 ಬಿಟ್ಟು, ಈ ರೋಲ್ ಕಾಲ್ ಮೀಡಿಯಾಗಳು, ರೋಲ್ ಕಾಲ್ ಸಂಘಟನೆಗಳನ್ನು ಬಿಟ್ಟು ಮೊದಲು ಹಿಂದುತ್ವ ಹಿಂದುತ್ವಕ್ಕೋಸ್ಕರನೇ ಹೋರಾಡಬೇಕು.
ಭಾರತ್ ಮಾತಾ ಕಿ.
ಒಂದು ತುಂಬ ಉತ್ಕೃಷ್ಟವಾದ ಮೂವಿ ಇದು, ಎಲ್ಲರೂ ನೋಡಬೇಕಾದಂಥದ್ದು. ಒಬ್ಬ ದೇಶಭಕ್ತ ಹೇಗಿರಬೇಕು, ತನ್ನ ಪ್ರಜೆಗಳನ್ನು ಹೇಗೆ ರಕ್ಷಿಸಬೇಕು ಹಾಗೂ ತನ್ನ ದೇಶಕ್ಕಾಗಿ ಹೇಗೆ ತ್ಯಾಗ ಮಾಡಬೇಕು ಅನ್ನೋದನ್ನು ಸಂದೇಶವನ್ನು ತುಂಬ ಮನದಟ್ಟವಾಗಿ ಮೂಡಿಸಿದ್ದಾರೆ. ಒಳ್ಳೆಯ ಮೂವಿ. ವಿಕಿ ಕೌಶಲ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು, ಸೂಪರ್. ಎಲ್ಲರೂ ನೋಡಿ ದೇಶಭಕ್ತಿ ಏನನ್ನೋದು ಕಲಿಯಬೇಕಾದಂಥ ಒಂದು ಪಾಠ.
ಇಷ್ಟೆಲ್ಲದರ ಮಧ್ಯೆ ಲಾಸ್ಟಲ್ಲಿ ಒಂದೊಂದು ಡೈಲಾಗ್ ಹೇಳ್ತಾನೆ ಅಂದರೆ, ನೀನು ನಮ್ಮ ಕಡೆ ಸೇರ್ಕೋ, ನಿನಗೆ ಧರ್ಮನೂ ಚೇಂಜ್ ಮಾಡೋದು ಬೇಕಾಗಲ್ಲ ಅಂತ. ಅಂದರೆ ಇಷ್ಟರಲ್ಲೇ ನಾವು ಎಸ್ಪೆಷಲಿ ಹಿಂದೂಸ್ ಅರ್ಥ ಮಾಡ್ಕೋಬೇಕು, ನಾವು ಎಚ್ಚೆತ್ಕೋಬೇಕು ಬೇಗ ಅನ್ನೋದನ್ನು. ಬಟ್ ಮೂವಿ ಮಾತ್ರ ಒಳ್ಳೆ ಮೆಸೇಜು. ಆಮೇಲೆ ನಿಜವಾಗ್ಲೂ ತುಂಬ ನಾವು ಈ ಹಿಂದುತ್ವನ ಆಯಿತು, ಅದನ್ನು ನಾವು ಇದೇ ಥರ ಮೇಂಟೈನ್ ಮಾಡಿಕೊಂಡು ನಿಜವಾಗ್ಲೂ ಶಿವಾಜಿ ಮಹಾರಾಜ್ ಏನು ಕನ್ಸು ಕಂಡಿದ್ರೋ ಅದನ್ನು ನಾವೂ ಅದನ್ನು ಸಾರ್ಥಕ ಮಾಡೋ ಹಂಗೆ ನೋಡಬೇಕು.
ಮೂವಿ ಮಾತ್ರ ತುಂಬ ಚೆನ್ನಾಗಿತ್ತು. ನಂಗೆ ಒಂದೇನು ಅರ್ಥ ಆಗಲ್ಲ ಅಂದರೆ, ಈ ಟೆಕ್ಸ್ಟ್ ಬುಕ್ಸ್ಗಳೆಲ್ಲ ಮುಘಲ್ರ ಬಗ್ಗೆ ಯಾಕಷ್ಟೇ ಹೇಳ್ತಾರೆ, ನಮ್ಮ ರಾಜರ ಬಗ್ಗೆ? ಇವಾಗ ನಾವು ಮೂವಿ ನೋಡಿ ನಿಜ ಹಿಂಗಿದ್ರ ನಮ್ಮ ರಾಜರು ಅಂತಾನೆ ಅನ್ಸುತ್ತೆ. ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಈ ರಾಜರ ಬಗ್ಗೆ ಯಾಕೆ ಮಾತಾಡಲ್ಲ? ಮಾತಾಡಬೇಕು. ನಮ್ಮ ರಾಜರು, ನಮ್ಮ ಜನರ ಮಧ್ಯ ನಮ್ಮ ರಾಜರು ಹೆಂಗಿದ್ರು ಅದ್ರ ಬಗ್ಗೆ ಮಕ್ಕಳಿಗೆ ಕೂಡ ತಿಳಿಸ್ಬೇಕು. ಅದು ನಿಜ. ಮೂವಿಯಲ್ಲಿ ಮಾತ್ರ ತುಂಬ ಸಕ್ಕದಾಗಿದೆ. ಅಂದರೆ ನಿಜ ಏನು ಹೇಳಬೇಕು ಅಂತಾನೆ ಅರ್ಥ ಆಗ್ತಾ ಇಲ್ಲ.
ಮೂವಿ ನೋಡಿದೆ, ತುಂಬ ಚೆನ್ನಾಗಿದೆ. It's must and should watch for all the Indians. ಎಲ್ಲರೂ ನೋಡಬೇಕು, ತುಂಬ ಗೊತ್ತಾಗುತ್ತೆ. ಇಷ್ಟು ದಿವಸದವರೆಗೂ ನಾವು ಬರೀ ಬುಕ್ಸಲ್ಲಿ ಮಾತ್ರ ನೋಡ್ತಾ ಇದ್ವಿ, ಬರೀ ಮೊಘಲ್ಸ್ ಬಗ್ಗೆನೇ, ಬರೀ ಬೇರೆ ಇದ್ರ ಬಗ್ಗೆ ಕೊಡ್ತಾಯಿದ್ರು. ಶಿವಾಜಿ ಮಹಾರಾಜ್ ಬಗ್ಗೆ ಆದರೂ ಆಗಲಿ, ಸಂಭಾಜಿ ಬಗ್ಗೆ ಆಗಲಿ ಯಾವತ್ತೂ ಗೊತ್ತಿರಲಿಲ್ಲ. ಇದು ನೋಡಿ ತುಂಬ ತಿಳ್ಕೊಂಡಿದ್ದೀವಿ. It deserves an Oscar. Ultimate movie, ತುಂಬ ಚೆನ್ನಾಗಿದೆ. ಎಲ್ಲರೂ ರಿಕ್ವೆಸ್ಟ್ ಮಾಡ್ತೀನಿ, ಬಂದು ಮೂವಿನ ನೋಡಬೇಕು ಅಂತ ಹೇಳ್ಬಿಟ್ಟು.
ಮೂವಿ ನೋಡಿಬಿಟ್ಟು ಕೆಲವೊಂದು ಟೈಮ್ ಏನು ಅನಿಸ್ತಿದೆ ಅಂದರೆ ಶಬ್ದಗಳೇ ಬರ್ತಾ ಇಲ್ಲ. ನಮ್ಮ ಹಿಸ್ಟ್ರಿ ಬುಕ್ಸಲ್ಲಿ ಇಲ್ಲಿವರೆಗೂ ನಾವು ಓದಿದ್ದೇನೆಂದರೆ ಎರಡು ಅಕ್ಷರ ನಮ್ಮ ರಾಜರ ಬಗ್ಗೆ ಹೇಳಿದ್ದಾರೆ, ಬರೀ ಎರಡು ಲೈನ್ಗಳು. ಈ ಮೊಘಲರು, ಔರಂಗಜೇಬು, ಅವನು ಇವನು ಅಂದ್ಕೊಂಡು ಪುಟಗಟ್ಲೆನೇ ಅವ್ರದ್ದೊಂದು ಪಾಠಗಳನ್ನೇ ಮಾಡಿದ್ದಾರೆ. ಎಷ್ಟು ಇದು ಅಂದರೆ, ಈ ಲೆಫ್ಟಿಸ್ಟು, ಈ ಮೀಡಿಯಾದವರು ಈ 70 ವರ್ಷದಿಂದ ಅದನ್ನೇ ಮಾಡಿ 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 ಹೆಂಗಾಗ್ಬಿಟ್ಟೆ ಅಂದರೆ, ನಮ್ಮ ಜನ್ರೇಷನ್ ಇವಾಗ ನಿಜ ಹೇಳಿದ್ರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಆ ಲೆವೆಲ್ಲು ಬಂದ್ಬಿಟ್ಟಿದೆ. ಎಲ್ಲರೂ ಜಾತಿ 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 ಬಿಟ್ಟು, ಈ ರೋಲ್ ಕಾಲ್ ಮೀಡಿಯಾಗಳು, ರೋಲ್ ಕಾಲ್ ಸಂಘಟನೆಗಳನ್ನು ಬಿಟ್ಟು ಮೊದಲು ಹಿಂದುತ್ವ ಹಿಂದುತ್ವಕ್ಕೋಸ್ಕರನೇ ಹೋರಾಡಬೇಕು. ಅಲ್ಲಿ ನೋಡಿ, ಅವರು ಎಷ್ಟು ಜನ ಪ್ರಾಣನೇ ತ್ಯಾಗ ಮಾಡಿದ್ದಾರೆ. ನಾವು ಜಸ್ಟ್ ಒಂದು ಮೂವಿ ನೋಡೋಕ್ಕಾಗ್ತಾ ಇಲ್ಲ. ಮೂವಿ ನೋಡೋಕೆ ಒಂದು ಫುಲ್ಲು ಖಾಲಿ ಒಂದು 30-40 ಜನ ಇರ್ತಾ ಇದೀವಿ. ಅದನ್ನು ಮೂವಿ ನೋಡೋಕೆ ಹೇಳಕ್ಕೆ ಬನ್ನಿ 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 ಅಂತ ಕರಿಬೇಕು. ಇಂಥ ಪರಿಸ್ಥಿತಿ ಬಂದಿದೆ. ಎಲ್ಲರೂ ಇವಾಗಾದರೂ ಒಗ್ಗಟ್ಟಾಗೋಣ, ಇವಾಗಾದರೂ ಹಿಂದುತ್ವಕ್ಕೋಸ್ಕರ ಹೋರಾಡೋಣ.
ಹಿಂದೂಗಳಿಗೆ ಹಿಂದೂಗಳೇ ಶತ್ರು ಅನ್ನೋದಕ್ಕೆ ಇದು ಇನ್ನೊಂದು ಮೂವಿ ಅಷ್ಟೇನೆ. ಇದು ಸಾಂಬಾಜಿ ಆಗಿರ್ಬೋದು, ಚಾಪೇಕರ್ ಸಹೋದರರು ಆಗಿರ್ಬೋದು, ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಅವ್ರನ್ನೆಲ್ಲ ಹಿಡ್ಕೊಟ್ಟವ್ರು ಯಾರು? ಇದೇ ನಮಕ್ ಹರಾಮ್ ಹಿಂದೂಗಳೇನೆ. ಇವ್ರುಗಳಿಗೆ ಯಾವ್ದ್ರಲ್ಲಿ ಹೊಡಿಬೇಕು ಇಂಥವ್ರಿಗೆ? ಇವಾಗ ಇವಾಗ ಬಂದಿದೆಯಲ್ಲ, ಇವಾಗ ಇವಾಗ ನಮ್ಮ ಸರ್ಕಾರ, ಅದ್ರ ಹಿಂದೆ ಯಾರಿದ್ದಾರೆ? 2000 ರೂಪಾಯಿಗೆ ಫ್ರೀ ಟಿಕೆಟ್ಗೋಸ್ಕರ ತಮ್ಮನ್ನ ತಮ್ಮ ತಮ್ಮ ಓಟ್ಗಳನ್ನ ಮಾರ್ಕೊಂಡಿದಾರಲ್ಲ, ಇವಾಗ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ. ರಸ್ತೆಗಳಲ್ಲಿ ರಸ್ತೆಗಳಲ್ಲಿ ಲಾಂಗ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಯಾರ ಕಾರಣ? ನಾವು ಒಂದೊಂದು ಓಟ್ ಮಾಡಬೇಕಾದ್ರೂ ಕೂಡ ಎಚ್ಚೆತ್ಕೊಂಡು ಎಚ್ಚೆತ್ಕೊಂಡು ಓಟ್ ಮಾಡಬೇಕಾಗಿದೆ. ಪ್ರತಿಯೊಂದು ಮನೆಯಲ್ಲೂ ಕೂಡ ಶಿವಾಜಿ, ಸಾಂಬಾಜಿ, ಚಂದ್ರಶೇಖರ್ ಆಜಾದ್ ಅವ್ರದವ್ರು ಹುಟ್ಟು ಬರ್ಬೇಕಷ್ಟೇನೆ. ಅವಾಗ ಮಾತ್ರ ನಮ್ಮ ಹಿಂದೂ ಸಾಮ್ರಾಜ್ಯ, ನಮ್ಮ ಹಿಂದೂಗಳು ಎದೆ ಎದೆ ಉಬ್ಬಿಸಿ ನಾವು ಜೀವನ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ. ಅದ್ಭುತವಾದಂತಹ ಒಂದು ಮೂವಿ ಇದು. ಪ್ರತಿಯೊಬ್ಬ ಸ್ಟೂಡೆಂಟ್, ಸ್ಪೆಷಲಿ ಇವಾಗಿನ ಸ್ಟೂಡೆಂಟ್ಸು ಪಬ್ಜಿ ನೋಡೋದಕ್ಕೆ ಹೋಗ್ತಾರೆ. ಪಬ್ಜಿ ನೋಡೋದಕ್ಕೆ hours together they waste their time. ಅಂಥವ್ರು ಬಂದು ಈ ಮೂವಿ ನೋಡಲಿ, ನಮ್ಮ ಹಿಸ್ಟ್ರಿ ಏನು ಅಂತ ತಿಳ್ಕೊಳ್ಳಿ, ರಿಯಲ್ ಹಿಸ್ಟ್ರಿ ಏನು ಅಂತ ತಿಳ್ಕೊಳ್ಳಿ.
ಪ್ರತಿಯೊಬ್ಬರು ಶತ್ರು ಎಲ್ಲಿದ್ದಾರೆ ಅಂತ ಯಾರಾದರೂ ಕೇಳಿದ್ರೆ, ನಾವು ಅದೊಂದು ಗಾದೆ ಮಾತಿದೆ ಗೊತ್ತಾ, ಶತ್ರು ನಮ್ಮ ಪಕ್ಕದಲ್ಲೇ ಇರ್ತಾರೆ ಅಂತ. ಅದಕ್ಕೆ ಉತ್ತಮ ಉದಾಹರಣೆ ಈ ಒಂದು ಚಿತ್ರ. ಯಾರೇ ಆಗಲಿ ನಮ್ಮ ಹಿಂದೂ ರಾಜರುಗಳಿಗೆ ತೊಂದರೆ ಕೊಟ್ಟಿದ್ದು ಯಾರು ಅಂತಂದರೆ ಗಡಿಯಿಂದ ಆಚೆಗೆ ಇರ್ತಕ್ಕಂಥ ಯಾರೂ ಅಲ್ಲ, ನಮ್ಮ ಗಡಿಯಲ್ಲೇ ಇದ್ದು ನಮ್ಮ ಪಕ್ಕದಲ್ಲೇ ಇದ್ದು ನಮಗೇ ತೊಂದರೆ ಕೊಟ್ಟಿರ್ತಕ್ಕಂಥವ್ರಿಗೆ ಒಂದು ಉತ್ತಮ ಉದಾಹರಣೆ. ಶ್ರೀಕೃಷ್ಣ ದೇವರಾಯನ ಬಗ್ಗೆ ಮಾತಾಡ್ತೀವಿ, ಮದಕರಿ ನಾಯಕನ ಬಗ್ಗೆ ಮಾತಾಡ್ತೀವಿ, ಬೆಳವಡಿ ಮಲ್ಲಮ್ಮನ ಬಗ್ಗೆ ಮಾತಾಡ್ತೀವಿ, ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಮಾತಾಡ್ತೀವಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಮಾತಾಡ್ತೀವಿ. ನಾವು ಯಾಕೆ ಮಾತಾಡ್ತೀವಿ? ಸಂಗೊಳ್ಳಿ ರಾಯಣ್ಣಗೆ ಯುದ್ಧದಲ್ಲಿ ತೋಪಿನಲ್ಲಿ ನೀರನ್ನು ಕಲಬೆರಕೆ ಮಾಡಿದವ್ರು ಯಾರು? ನಮ್ಮವರೇ ತಾನೇ. ಬರೀ ಹಣಕ್ಕಾಗಿ, ದುರಾಸೆಗಾಗಿ ಇಂಥ ಒಂದು ಕಾರ್ಯಗಳನ್ನ, ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. ಯಾರಿಗೋ ಒಬ್ಬರಿಗೆ ಓಲೈಕೆಗೋಸ್ಕರ ದಯವಿಟ್ಟು ಈ ಕೆಲಸ ಬೇಡ. ಇವತ್ತು ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ದೀವಿ, ಶಿವಾಜಿ ಮಹಾರಾಜನ ಯಾರೋ ಒಬ್ಬರು ಕನ್ನಡ ಪರ ಸಂಘಟನೆಗಳು ಅಂತ ಹೇಳ್ಕೊಂಡು ಓಡಾಡ್ತಾರೆ, ಶಿವಾಜಿ ಮಹಾರಾಜ್ ಅಂತ ಬರ್ದಿದ್ದಾರೆ. ನಾಚಿಕೆ ಆಗಲ್ವಾ ಅವರಿಗೆಲ್ಲ? ಬೆಳವಾಡಿ ಮಲ್ಲಮ್ಮ ವಿರುದ್ಧ ಯುದ್ಧ ಮಾಡಿಲ್ಲ ಅಂತ ಹೇಳ್ತಾರೆ. ಬೆಳವಾಡಿ ಮಲ್ಲಮ್ಮನಿಗೆ ಅವರು ಒಬ್ಬ ಹೆಣ್ಣಿಗೆ, ಹೆಣ್ಣಿನ ವಿರುದ್ಧವಾಗಿ ನಾನು ಯುದ್ಧ ಮಾಡಲ್ಲ.
ಅಂತ ಹೇಳ್ಬಿಟ್ಟು ಶಸ್ತ್ರಾಸ್ತ್ರ ತ್ಯಾಗ ಮಾಡಿಬಿಟ್ಟು ಆಗಿರ್ತಕ್ಕಂಥ ಒಂದು ಘಟನೆ. ಯಾರೋ ನಾಲ್ಕು ಪುಟ ವಿಕಿಪೀಡಿಯಾದಲ್ಲಿ ಬರೆದಿದ್ದನ್ನ ಓದ್ಬಿಟ್ಟು ಮಾತಾಡೋದಲ್ಲ, ಕರೆಕ್ಟಾಗಿ ಸರಿಯಾಗಿರ್ತಕ್ಕಂಥ ಇತಿಹಾಸ ತಿಳ್ಕೊಂಡ್ಬಿಟ್ಟು ನಾವು ಮಾತಾಡಬೇಕೇ ವಿನಃ ಸುಮ್ಮನೆ ನಾನೇನೋ ಸಾಮಾಜಿಕ ಜಾಲತಾಣದಲ್ಲಿ ಬರ್ದಿದ್ದೀನಿ ಅನ್ನೋದೊಂದು ಪೋಸ್ಟ್ನ 100 ಜನ ಲೈಕ್ ಮಾಡ್ತಾರೆ ಅಂತೇಳಿ ದಯವಿಟ್ಟು ಅಪಪ್ರಚಾರ ಮಾಡಬೇಡ್ರಿ. ಭಾಷೆ ವಿಚಾರ ಬಂದಾಗ ಭಾಷೆ ಇರಲಿ, ಆದರೆ ಹಿಂದುತ್ವ ನಮ್ಮ ಧರ್ಮ ಅಂತ ಒಗ್ಗಟ್ಟಾಗಿರಬೇಕು ನಾವೆಲ್ಲರೂ ಕೂಡ. ದಯವಿಟ್ಟು ಏನೇನೋ ಹೇಳಿದ್ದಾರೆ ಅದನ್ನೆಲ್ಲನೂ ತಗೊಳ್ಳಾರ್ದಂಗೆ ಎಲ್ಲರೂ ಬಂದು ಸಂಭಾಜಿ ಮಹಾರಾಜರ ಚರಿತ್ರೆ ಏನಿತ್ತು, ಶಿವಾಜಿ ಮಹಾರಾಜರ ಮಗ ಯಾರು, ಏನು ಅನ್ನೋದನ್ನ ನೀವು ಬಂದು ಈ ಸಿನಿಮಾದಲ್ಲಿ ನೋಡಿ. ಯಾರ್ಯಾರಿಗೋ ಹುಲಿ ಅಂತ ಕರೀತಾರೆ, ಆ ಹುಲಿ ಅಲ್ಲ, ಸಿಂಹನ ಹೆಂಗೆ ಅವ್ರು ಬಗದ್ರು ಅನ್ನೋದನ್ನ ನೋಡಬೇಕು ಅಂದ್ರೆ ಸಿನಿಮಾ ಬಂದು ನೋಡಿ ಮಾಡಿ. ಹರ ಹರ ಮಹಾದೇವ್, ವೀರ್ ಶಿವಾಜಿ, ಅಂಬಾ ಭವಾನಿ, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ,
ಮೂವಿ ತುಂಬಾ ಚೆನ್ನಾಗಿತ್ತು. It is the wonderful story for a religion. This story should be added in our history, which is not added, which is not fair. And this is must and should, this should be added in our Indian history. Heartedly, I wish that this story should be added to all the books to show what really the Chhava means. Har Har Mahadev!
ಅದು ಹೇಳ್ತಾರಲ್ಲ, ಇಗ್ನೋರೆನ್ಸ್ is bliss ಅಂತ. ಸೊ ನಮ್ಮ ಎಲ್ಲರಿಗಿಂತ ಇದು ಹಿಸ್ಟ್ರಿ ಮುಚ್ಚಿಟ್ಟಿದ್ದಾರೆ. ನಮಗೆಲ್ಲ ಈ ಸಬ್ಜೆಕ್ಟೇ ಗೊತ್ತಿರಲ್ಲ, ನಮ್ಮ ಯಂಗ್ಸ್ಟರ್ಸ್ಗೆ ಈ ಸಬ್ಜೆಕ್ಟ್ ಗೊತ್ತಿರಲ್ಲ. ಎಲ್ಲರೂ ಈ ಮೂವಿ ನೋಡಬೇಕು, ನಮ್ಮ ಹಿಸ್ಟ್ರಿ ಏನಿದೆ ತಿಳ್ಕೋಬೇಕು. ಆವಾಗ that is the pride of India and we all should be united. ಒಗ್ಗಟ್ಟಾಗಿದ್ರೇ ನಾವು ಸೇಫ್ಟಿ ಆಗಿರೋದು ಸಾಧ್ಯ.